ಹಾಯ್ ಎಲ್ಲರಿಗೂ, ಇದು ಸ್ಯಾಟರ್ಡೇ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸ್ಯಾಟರ್ಡೇ ಇವತ್ತು ಮಕ್ಕಳು ಶಾಲೆಗೆ ಹೋಗಿದ್ದಾರೆ. ಅವರಿಗೆ ಆ್ಯಕ್ಚುಲಿ ಸ್ಯಾಟರ್ಡೇ ಸಂಡೇ ರಜೆ ಇರ್ತದೆ, ಬಟ್ ಇವತ್ತು ಶಾಲೆ ಕೊಟ್ಟಿದ್ದಾರೆ. ಯಾಕಂದರೆ ಈ ವಾರದಲ್ಲಿ ಮಳೆ ಬಂತು ಅಂತ ಹೇಳಿ ಒಂದಿನ ರಜೆ ಕೊಟ್ಟಿದ್ರು. ಹಾಗೆ ಅದರ ಬದಲಿಗೆ ಇವತ್ತು ಸ್ಯಾಟರ್ಡೇ ಕ್ಲಾಸ್ ಇಟ್ಟಿದ್ದಾರೆ. ಹಾಗೆ ಮಕ್ಕಳು ಕೂಡ ಇಲ್ಲಲ್ಲ, ಇದು ಅಂಗಳದಲ್ಲಿ ಪಾಚಿಯಾಗಿತ್ತು, ಅದನ್ನು ತೆಗೆಯುವ ಅಂತ ಡಿಸೈಡ್ ಮಾಡಿದ್ದೇವೆ. ಅಂದರೆ ಮಳೆ ಕೂಡ ನಿಂತಿದೆ ಇವತ್ತು. ಹಾಗೆ ಸೊ ನಾನು ಇಲ್ಲಿ ಸುಣ್ಣ ಎಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದೇನೆ. ಆ್ಯಕ್ಚುಲಿ ಒಂದು ಸ್ವಲ್ಪ ಪ್ಲೇಸಿಗೆ ನಾವು ಬ್ಲೀಚಿಂಗ್ ಪೌಡ್ರು ಹಾಕಿ ಈ ಪಾಚಿಯನ್ನೆಲ್ಲ ತೆಗೆದಿದ್ವಿ. ಅದರ ವಿಡಿಯೋನ ನಾನು ಫೇಸ್ಬುಕ್ ನನ್ನ ಈ ಚಾನಲ್ Jyothsna vlogs ಚಾನಲಲ್ಲಿ ಹಾಕಿದ್ದೆ. ಅದರಲ್ಲಿ ಸ್ವಲ್ಪ ಜನ ಕಮೆಂಟ್ಸ್ ಹಾಕಿದ್ರು, ಬ್ಲೀಚಿಂಗ್ ಪೌಡ್ರು ಹಾಕುವ ಬದಲಿಗೆ ಸುಣ್ಣ ಹಾಕಿ ನಿಮ್ಮದು ಪಾಚಿ ಎಲ್ಲ ಕ್ಲೀನ್ ಆಗ್ತದೆ, ಅಂದರೆ ಬ್ಲೀಚಿಂಗ್ ಪೌಡ್ರು ಕಾಸ್ಟ್ಲಿ ಕೂಡ, ಜೊತೆಗೆ ಅದು ಸ್ಮೆಲ್ ಕೂಡ ಬರ್ತದಲ್ಲ ಅಂತ. ಅಂದರೆ ಬ್ಲೀಚಿಂಗ್ ಪೌಡ್ರಲ್ಲಿ ನಾವು ಟ್ರೈ ಮಾಡಿದ್ವಿ, ಅಲ್ಲಿ ಎಲ್ಲ ಕ್ಲೀನ್ ಆಗಿತ್ತು. ನೀವು ನೋಡ್ಬೋದು ಆ ತೆಂಗಿನ ಮರದ ಸೈಡಲ್ಲಿ ನಿಮಗೆ ವೈಟ್ ವೈಟ್ ಕಾಣ್ತದಲ್ಲ, ಅಲ್ಲಿ ನಾವು ಬ್ಲೀಚಿಂಗ್ ಪೌಡ್ರು ಹಾಕಿ ಒಂದು ವಿಡಿಯೋನ ಮಾಡಿ ನಾನು ಫೇಸ್ಬುಕ್ಕಲ್ಲಿ Jyothsna vlogs ಚಾನಲಲ್ಲಿ ಹಾಕಿದ್ದೆ, ಆಯಿತಾ. ಸೊ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಬಟ್ ಅದರಲ್ಲಿ ಕೆಲವೊಂದು ಕಮೆಂಟ್ಸ್ ಇತ್ತು, ಅಂದರೆ ಸುಣ್ಣ ಹಾಕಿ ಅಂತ, ಬ್ಲೀಚಿಂಗ್ ಪೌಡ್ರ್ ಸ್ಮೆಲ್ ಬರ್ತದೆ ಅಂತ ಹೇಳಿ. ಬ್ಲೀಚಿಂಗ್ ಪೌಡ್ರಲ್ಲಿ ಕೂಡ ಕ್ಲೀನ್ ಆಗ್ತದೆ, ಅದೇ ಪ್ರಾಬ್ಲಮ್, ಅದೇ ಒಂದು ಕಾಸ್ಟ್ಲಿ ಇದೆ ಮತ್ತು ಒಂದು ಸ್ಮೆಲ್ ಬರ್ತದೆ ಅಂತ ಹೇಳಿ. ಹಾಗೆ ನಾವು ಮತ್ತು ಅವರ ಕಮೆಂಟ್ಸ್ ನೋಡಿ ನಾವು ಸುಣ್ಣವನ್ನು ಇವತ್ತು ಹಾಕಿ ಟ್ರೈ ಮಾಡ್ತಾ ಇದ್ದೇವೆ. ಇದರದ್ದು ಕೂಡ ನಾನು ಶೂಟ್ ಮಾಡ್ತಾ ಇದ್ದೇನೆ, ಇದನ್ನು ಸಹ ಫೇಸ್ಬುಕ್ ಚಾನಲ್ಗೆ ಹಾಕಲಿಕ್ಕೆ, ಆಯಿತಾ. ಅಲ್ಲಿ ಅಂದರೆ ನಾವು ಚಿಕ್ಕ ಚಿಕ್ಕ ಕಂಟೆಂಟನ್ನು ಹಾಕ್ತೇವೆ, real versus fake video, comedy video, games video, entertainment video, scripted video ಎಲ್ಲ ಮಾಡ್ತೇವೆ. ಇಂಟ್ರೆಸ್ಟ್ ಇದ್ದರೆ ಪೇಜನ್ನು ಒಮ್ಮೆ ಚೆಕ್ ಮಾಡಿ, ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ, ಚೆಕ್ ಮಾಡ್ಬೋದು. ಓಕೆ, ನಾನು ಅದುವೇ ಇನ್ನೊಂದು ಮೊಬೈಲಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೇನೆ, ಅದು ಅಲ್ಲಿಗೆ ಹಾಕಲಿಕ್ಕೆ ಕಂಟೆಂಟನ್ನು. ಇದು ಹಾಕಿ ಇಡೀ ಅಂಗಳಕ್ಕೆ ಹಾಕಬೇಕು ಅಂತ ಇವತ್ತು ಡಿಸೈಡ್ ಮಾಡಿದ್ದೇವೆ. ಮೊನ್ನೆ ಅಂದರೆ ಬ್ಲೀಚಿಂಗ್ ಪೌಡ್ರ್ ಒಂದು ಸೈಡಿಗೆ ಮಾತ್ರ ಹಾಕಿದ್ದು, ಬಟ್ ಇವತ್ತು ಇಡೀ ಅಂಗಳಕ್ಕೆ ಹಾಕಿ ಪಾಚಿಯನ್ನು ತೆಗಿಬೇಕು ಅಂತ ಅಂದ್ಕೊಂಡಿದ್ದೇವೆ. ಅಂದರೆ ಇಡೀ ಅಂಗಳವನ್ನು ಗುಡಿಸಲಿಕ್ಕೆ ತುಂಬ ಕಷ್ಟ ಉಂಟು, ಒಬ್ಬರ ಕೈಯಲ್ಲಿ ಸಾಧ್ಯ ಇಲ್ಲ. ಹಾಗೆ ಇದನ್ನು ಹಾಕಿ ಒಂದು ಟೂ ಅವರ್ಸ್ ಬಿಟ್ಟು ನಾವು ಇದನ್ನು ಕ್ಲೀನ್ ಮಾಡ್ತಾ ಇದ್ದೇವೆ. ಇದನ್ನು ಹಾಕಿ ಹಾಗೇನೆ ಬಿಟ್ಟು ನೆಕ್ಸ್ಟ್ ಡೇ ಕ್ಲೀನ್ ಮಾಡಿದರೆ ಕೂಡ ತುಂಬ ಉತ್ತಮ. ಬಟ್ ನಾವು ಹಾಗೇನೆ ಬಿಡುವುದಿಲ್ಲ, ಒಂದು ಟೂ ಅವರ್ಸ್ ಆದ ನಂತರ ಕ್ಲೀನ್ ಮಾಡ್ತೇವೆ. ಯಾಕಂದರೆ ಮಳೆ ಬರುವ ಸಾಧ್ಯತೆ ಇದೆ. ಅಂದರೆ ಅರ್ಜೆಂಟಿಗೆ ಈಗ ನಾವು ತೆಗಿತಾ ಇರೋದು, ಯಾಕಂದರೆ ನಮಗೆ ಅಂಗಳದಲ್ಲಿ ಆಚೆ ಈಚೆ ಹೋಗುವಾಗ ಜಾರ್ತದೆ, ಹಾಗಾಗಿ ನಾವು ಅರ್ಜೆಂಟ್ ಮಾಡ್ತಾ ಇದ್ದೇವೆ. ಇಲ್ಲಾಂದರೆ ಇದೆಲ್ಲ ಮಳೆ ಎಲ್ಲ ಹೋದ ನಂತರ ಮತ್ತೆಲ್ಲ ಕ್ಲೀನ್ ಮಾಡ್ಬೋದು. ಕೆಲವರು ಹಾಗೇನೆ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ವಯಸ್ಸಾದವರಿದ್ದಾರೆ, ಮಕ್ಕಳಿದ್ದಾರೆ, ಅಥವಾ ನಾವು ಕೂಡ ಬಿದ್ದರೆ ಮತ್ತೆ ಯಾರಿಗೆ ಬೇಕು. ಎರಡು ಸತಿ ನಮಗೆ ಇದು ಜಾರಿದಾಗೆ ಆಗಿದೆ, ಅಂದರೆ ಬೀಳಲಿಲ್ಲ, ಬಟ್ ಬಿದ್ದರೆ ಮತ್ತೆ ಅದೊಂದು ಸಮಸ್ಯೆನೇ ಆಗ್ಬೋದು ನೋಡಿ. ಅದಕ್ಕಿಂತ ನಾವು ಇದನ್ನು ಕ್ಲೀನ್ ಮಾಡಿ ಚೆಂದ ಮಾಡಿ ಇಟ್ಟರೆ ಉತ್ತಮ ಅಂತ ಅಂದ್ಕೊಳ್ಳೋದು. ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸವನ್ನು ಮಾಡಿದರೆ ಬೇಗ ಆಗ್ತದೆ. ಇಲ್ಲಿ ಮಾವಯ್ಯನವರು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ನನಗೆ ಅಂದರೆ ನಾನಲ್ಲಿ ಒಳಗೆ ಮಕ್ಕಳಿಗೆ ಅಂದರೆ ಇದು ಕ್ಲೀನ್ ಮಾಡುವಾಗ ನಾವು ಇದನ್ನು ಹಾಕಿ ಎರಡು ಗಂಟೆ ಬಿಟ್ಟು ಮತ್ತೆ ನಮ್ಮ ಮಕ್ಕಳೆಲ್ಲ ಶಾಲೆಯಿಂದ ಬಂದಿದ್ದಾರೆ, ಮಧ್ಯಾಹ್ನ ಬರ್ತಾರೆ ಅವರು, ಹನ್ನೆರಡು ಗಂಟೆಗೆ ಅವ್ರದ್ದು ಶಾಲೆ ಮುಗೀತದೆ. ಹಾಗೆ ಅವ್ರ ಮನೆಗೆ ಬಂದಿದ್ದಾರಲ್ಲ, ಅವ್ರ ಮನೆಗೆ ಬಂದ ಕೂಡಲೇ ಅವರದ್ದು ಯೂನಿಫಾರ್ಮ್ ಎಲ್ಲ ತೆಗೆದು ಅವರಿಗೆ ಬಟ್ಟೆ ಹಾಕಿ ಅವ್ರಿಗೆ ಊಟ ಬಡಿಸಿ ಮತ್ತು ಊಟ ಚಿಕ್ಕವಳಿಗೆ ಊಟ ಕೊಡಲಿಕ್ಕುಂಟು. ಹಾಗೆ ನಾನು ಅವಳಿಗೆ ಊಟವನ್ನು ಮಾಡಿಸ್ತಾ ಇದ್ದೆ. ಅಷ್ಟರಲ್ಲಿ ಮಾವಯ್ಯನವರು ಅವರಿಗೆ ಎಷ್ಟಾಗ್ತದೆ ಅಷ್ಟು ಜಾಗವನ್ನು ಕ್ಲೀನ್ ಮಾಡ್ತಾಯಿದ್ರು. ಮತ್ತು ನಾನು ಕೂಡ ಅವರನ್ನು ಜಾಯಿನ್ ಮಾಡಿದೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಮತ್ತೆ ಬಂದರು. ಸೊ ನಾವು ಮೂವರು ಸೇರಿ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೇವೆ. ಮಕ್ಕಳನ್ನು ನಾವು ಒಳಗೇನೆ ಕೂತ್ಕೊಳ್ಳಿ ಅಂತ ಹೇಳಿದ್ವಿ. ಅಂದರೆ ಇದೆಲ್ಲ ಕಾಲಿಗೆಲ್ಲ ತಾಗಿದ್ರೆ ಹೊಟ್ಟೆ ಆಗ್ತದಂತೆ, ಕೈಯಲ್ಲೆಲ್ಲ ಮುಟ್ಟಬಾರ್ದು ಸುಣ್ಣವನ್ನು, ಕಾಲಿಗೆ ಕಾಲಿಗೆಲ್ಲ ತಾಗಬಾರ್ದು, ಕೈಯೆಲ್ಲ ಹೊಟ್ಟೆ ಆಗ್ತದಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಹಾಗಾಗಿ ಮಕ್ಕಳನ್ನು ಹೊರಗೆ ಬರಲಿಕ್ಕೆ ಬಿಡಲಿಲ್ಲ. ಅತ್ತೆ ಇದ್ದಾರೆ, ಅತ್ತೆಯವರಿಗೆ ಸ್ವಲ್ಪ ಎಂತ ಹೇಳೋದು, ನೀ ಪೇಯ್ನ್, ನೀ ಅಂದರೆ ಎಂತ ಕನ್ನಡದಲ್ಲಿ ಅಂತ ಹೇಳ್ತಾರೆ, ನೀ ಪೇಯ್ನ್, ಗಂಟು ನೋವು. ಹಾಗಾಗಿ ಅವರು ಈ ಥರದ್ದೆಲ್ಲ ಬಗ್ಗಿ ಮಾಡುವಂಥ ಕೆಲಸ ಆಗಲಿ, ನಿಂತು ಮಾಡುವಂಥ ಕೆಲಸ ಜಾಸ್ತಿ ಮಾಡಲ್ಲ. ಅವರು ಜಾಸ್ತಿಯಾಗಿ ಮನೆಯಲ್ಲಿ ಅಡುಗೆಯನ್ನು ಮಾಡ್ತಾರೆ, ಕೂತ್ಕೊಂಡು ಅಡುಗೆಯನ್ನು ಮಾಡ್ತಾರೆ. ಇಡೀ ಅಂಗಳವನ್ನು ತಿಕ್ಕಿ ಆಗಿದೆ ಆಯಿತಾ, ಸುಮಾರು ಹೊತ್ತಾಯಿತು, ಸುಮಾರು ನಮ್ಮದು ಬೆನ್ನೆಲ್ಲ ಹೋಗಿದೆ, ಪುಡಿ ಪುಡಿ ಆಗಿದೆ. ಇಡೀ ಅಂಗಳವನ್ನು ಇದು ಮಾಡಿ ಕ್ಲೀನ್ ಮಾಡಿ ನೋಡಿದಷ್ಟು ಈಸಿ ಅಲ್ಲ, ನೋಡಲಿಕ್ಕೆ ಈಸಿ ಆಗ್ತದೆ. ಹಾಗೆಯೇ ಮಕ್ಕಳ ಹತ್ರ ಹೋಮ್ವರ್ಕ್ ಬರೀರಿ ಅಂತ ಹೇಳಿದ್ದೆ. ನಾನು ಇಲ್ಲದಿದ್ದರೆ ಅವರು ಹೇಗೆಲ್ಲ ಬರೀತಾರೆ ಹೋಮ್ವರ್ಕ್, ಆದರೆ ಕೂಡ ಇವಳು ನನ್ನ ಮಗಳು ಬರೀತಾಳೆ ಹೋಮ್ವರ್ಕ್, ಪರವಾಗಿಲ್ಲ. ನಾನು ಹತ್ತಿರ ಕೂತ್ಕೊಳ್ಳೇಬೇಕಂತೇನಿಲ್ಲ, ಬಟ್ ಹತ್ತಿರ ಇದ್ದರೆ ಸರಿಯಾಗಿ ಬರೀತಾಳೆ. ಈಗ ಅವಳು ಬರೆದಿದ್ದಾಳೆ, ಒಳಗಿಡು ಅಂತ ಹೇಳಿದೆ ಬುಕ್ಕನ್ನು. ನಾನಂದರೆ ಇನ್ನೊಂದು ಸೈಡಲ್ಲಿ ಶೂಟ್ ಕೂಡ ಆಗಬೇಕು, ಇದನ್ನು ಕ್ಲೀನ್ ಮಾಡೋದು ಕೂಡ ತೋರಿಸ್ಬೇಕಲ್ಲ, ಹಾಗಾಗಿ ಮೊಬೈಲ್ ಇಟ್ಕೊಂಡು ಶೂಟ್ ಮಾಡ್ತಾ ಇದ್ದೆ. ನೀರೆಲ್ಲ ಇವರೇ ಹಾಕ್ತಾ ಇದ್ದಾರೆ ಪೈಪಿನಲ್ಲಿ. ಇದು ಒಬ್ಬರೇ ಮಾಡ್ಬೋದಲ್ಲ, ನೀರು ಹಾಕಿ ಕ್ಲೀನ್ ಮಾಡಿ ಇದು ಒಣಗಿದ ನಂತರ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನೀರು ಹಾಕಿ ಕ್ಲೀನೆಲ್ಲ ಆಗಿದೆ, ಅದೆಲ್ಲ ಆಗಿ ಒಂದು ಅರ್ಧ ಗಂಟೆ ನಂತರ ಜೋರು ಮಳೆ ಬಂತು ಮತ್ತೆ. ಹಾಗೆ ಅದು ಡ್ರೈ ಆದ ನಂತರ ನನಗೆ ಅದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಮತ್ತೆ ಮಳೆ ಬಂತಲ್ಲ ಹಾಗೆ. ಸ್ವಲ್ಪ ಹೊತ್ತು ನಮಗೆ ನಾವು ಸುಣ್ಣ ಹಾಕಿ ಅದನ್ನು ಕ್ಲೀನ್ ಮಾಡುವವರೆಗೆ ನಮಗೆ ಮಳೆ ಬರಲಿಲ್ಲ, ಅದೇ ಒಂದು ಲಕ್ ಅಂತ ಹೇಳ್ಬೋದು. ಇಲ್ಲಾಂದರೆ ಮಳೆ ಬಂದೆಲ್ಲ ಹೋಗ್ತದಲ್ಲ. ಮತ್ತು ಕೆಲವರು ಹೇಳ್ತಾ ಇದ್ರು ನೀವು ಅದನ್ನು ಉಜ್ಜಬೇಕಂತೇನಿಲ್ಲ, ಸುಣ್ಣ ಹಾಕಿ ಹಾಗೇನೆ ಬಿಟ್ಟರೆ ಕೂಡ ಆಗ್ತದಂತ ಹೇಳಿ. ಬಟ್ ನನಗೇನೋ ಡೌಟು, ಉಜ್ಜದಿದ್ರೆ ಅದು ಪಾಮಜ್ಜಿ ಅಂದರೆ ಪಾಚಿ ಎಲ್ಲ ಹೋಗುದು. ಸೊ ಹಾಗೆ ಈಗ ಮಾತ್ರ ಎಲ್ಲ ಕ್ಲೀನ್ ಆಗಿದೆ ಆಯಿತಾ, ಪೈಪಲ್ಲಿ ನೀರು ಹಾಕಿದ ನಂತರ ಒಳ್ಳೆ ಕ್ಲೀನ್ ಆಗಿದೆ, ಪಾಚಿ ಎಲ್ಲ ಇಲ್ಲ. ಮತ್ತೆ ಇನ್ನು ಸ್ವಲ್ಪ ದಿನ ಆದ ನಂತರ ಮತ್ತೆ ಪಾಚಿ ವಾಪಸ್ ಬರ್ಬೋದು, ಯಾಕಂದರೆ ಮಳೆ ಬರ್ತಾನೆ ಉಂಟಲ್ಲ, ನೀರು ಅಲ್ಲಿ ಅಲ್ಲಿ ನಿಲ್ತದೆ. ಬಟ್ ಎಮರ್ಜೆನ್ಸಿಗೆ ಅಂತ ಹೇಳಿ ನಾವು ಕ್ಲೀನ್ ಮಾಡಿದ್ದು, ನಮಗೆ ಕೂಡ ಒಂದು ಕಂಟೆಂಟ್ ಆಗ್ತದೆ ಫೇಸ್ಬುಕ್ಕಲ್ಲಿ ಹಾಕಲಿಕ್ಕೆ. ಹಾಗೆ ನಾನು ಯೋಚನೆ ಮಾಡಿ ಇದು ಪಾಚಿಯನ್ನೆಲ್ಲ ತೆಗೆದೆ. ಅಂದರೆ ಮೊದಲೇ ಅತ್ತೆಯವರಿಗೆಲ್ಲ ನಡಿಲಿಕ್ಕೆ ಆಗುದಿಲ್ಲ, ಆಚೆ ಈಚೆ ಹೋಗಲಿಕ್ಕೆ, ಗಂಟೆಲ್ಲ ನೋವು, ಕಾಲೆಲ್ಲ ನೋವು, ಇನ್ನು ಜಾರಿ ಬಿದ್ದರೆ ಎಲ್ಲ ಯಾರಿಗೆ ಬೇಕು. ಹಾಗೆ ಮಕ್ಕಳು ಕೂಡ ಆಚೆ ಈಚೆ ಮಳೆ ನಿಲ್ಲುವಾಗ ಆಚೆ ಈಚೆ ಓಡಾಡ್ತಾರೆ, ಆಟ ಆಡಲಿಕ್ಕೆ ಬರ್ತಾರೆ ಅಂಗಳದಲ್ಲಿ. ಅದಕ್ಕೋಸ್ಕರ ಇದನ್ನೆಲ್ಲ ಕ್ಲೀನ್ ಮಾಡಿದ್ದು. ಸೊ ನಿಮ್ಮ ಮನೆಯಲ್ಲಿ ಕೂಡ ಇದೇ ರೀತಿ ಪಾಚಿ ಎಲ್ಲ ಆಗಿದೆ, ಸ್ವಲ್ಪ ಜಾಗ್ರತೆ ಮಾಡಿ. ಸ್ವಲ್ಪ ಮಳೆ ನಿಂತಾಗ, ಅಪರೂಪಕ್ಕೆ ಮಳೆ ನಿಲ್ತದೆ, ಸ್ವಲ್ಪ ಬಿಸಿಲು ಬರ್ತದಲ್ಲ, ಆವಾಗೆಲ್ಲ ಕ್ಲೀನ್ ಮಾಡಿ ಇಟ್ಟು ಬಿಡಿ.
ಇಲ್ಲಾಂದರೆ ಡೇಂಜರ್ ಅದು ಹಾಗೇನೆ ಇಟ್ಟರೆ. ಈಗ ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಅಂದರೆ ಮಧ್ಯಾಹ್ನವರೆಗೆ ನಮಗೆ ಇದೇ ಕೆಲಸ ಆಯಿತು, ಹಾಗಾಗಿ ಶೂಟ್ ಮಾಡಲಿಕ್ಕೆ ಆಗಿರಲಿಲ್ಲ ರೆಸಿಪಿ. ಈವ್ನಿಂಗ್ ಶೂಟ್ ಮಾಡ್ತಾ ಇರೋದು. ಒಣ ನಂಗುಂಟಲ್ಲ, ಅದರ ಸಾರು ಮಾಡ್ತಾ ಇದ್ದೇನೆ, ಡ್ರೈ ಫಿಶ್ ಇದ್ದು ಸಾರು. ಈಗ ಮಳೆಗಾಲದಲ್ಲಿ ಮೀನೆಲ್ಲ ಸಿಗೋದು ಕಡಿಮೆ ಆಗಿದೆ ಅಲ್ಲ, ಹಾಗಾಗಿ ಒಣ ಮೀನಿದ್ದು ಸಾರು ನಾವು ಜಾಸ್ತಿಯಾಗಿ ಮಾಡೋದು. ಬೇರೆ ಬೇರೆ ಒಣ ಮೀನು ಇರ್ತದೆ. ಇವತ್ತು ನಂಗು ಹಾಕಿ ನಾವು ಸಾರು ಮಾಡಿದ್ದೇವೆ, ತುಂಬ ರುಚಿ ಇತ್ತು ಇದು ಸಾರು. ಇದರ ರೆಸಿಪಿ ಬೇಕಿದ್ದರೆ ನಾನು ರೆಸಿಪಿ ಚಾನಲಲ್ಲಿ ಹಾಕಿದ್ದೇನೆ ಆಲ್ರೆಡಿ. ನಿಮಗೆ ಬೇಕಿದ್ದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ, ಚೆಕ್ ಮಾಡ್ಬೋದು. ನಂದು ಮಂಗಳೂರು ರೆಸಿಪೀಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಇದು ರೆಸಿಪಿನ ನಾನು ಹಾಕ್ತೇನೆ. ನೋಡಿ, ನಮ್ಮ ಬಾಯ್ಲ್ಡ್ ರೈಸ್ ಜೊತೆ ಈ ಥರ ಒಣ ಮೀನು ಸಾರು ಮಾಡಿದರೆ ಆಹಾ, ಬಿಸಿ ಬಿಸಿ ಸಾರು ಸಿಗಬೇಕು, ಭಾರಿ ಒಳ್ಳೆಯದಾಗ್ತದೆ. ಸೈಡಲ್ಲಿ ಹರಿವೆ ಸೊಪ್ಪಿದ್ದು ಪಲ್ಯ ಉಂಟು ನೋಡಿ. ನನ್ನ ಬಾಯಲ್ಲಿ ಅಂತೂ ನೀರೇ ಬರ್ತಾ ಉಂಟು ಈ ಒಣ ಮೀನಿದ್ದು ಸಾರನ್ನು ಬಡಿಸುವಾಗ. ಇನ್ನು ಊಟ ಮಾಡೋದು ಇವತ್ತು ಊಟಕ್ಕೆ ಇದುವೇ. <laughs> ಈಗ ಇದು ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಯಾವುದೇ ಡಿಟಾಕ್ಸ್ ಡ್ರಿಂಕನ್ನು ಮಾಡಲಿಲ್ಲ, ಅದರ ಬದಲಿಗೆ ನಾವು ಎಳೆನೀರನ್ನು ಕುಡಿತಾ ಇದ್ದೇವೆ. ನೋಡಿ, ಇದು ಕೂಡ ಒಂದು ಡಿಟಾಕ್ಸ್ ಡ್ರಿಂಕೆ. ನೀವು ಯಾವಾಗಲೂ ಎಂಥ ಮಿಕ್ಸಿಯಲ್ಲಿ ಹಾಕಿ ಜ್ಯೂಸ್ ಮಾಡಬೇಕಂತೇನಿಲ್ಲ, ಎಳೆನೀರಿದ್ದರೆ ಅದನ್ನು ಕೂಡ ನೀವು ಡಿಟಾಕ್ಸ್ ಜ್ಯೂಸಾಗಿ ಕುಡಿಬೋದು. ಅಥವಾ ಒಂದು ಗ್ಲಾಸ್ ನೀರಿಗೆ ಲೆಮನನ್ನು ಸ್ಕ್ವೀಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಕೂಡ ನೀವು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಬೋದು. ಅದಾದ ನಂತರ ಈಗ ಮಧ್ಯಾಹ್ನದ ವ್ಲಾಗ್. ಇವರು ಕಟ್ಟಿಗೆಯನ್ನು ತರಲಿಕ್ಕೆ ಹೋಗಿದ್ದರು, ಹಾಗೆ ಕಟ್ಟಿಗೆ ಒಂದು ಎರಡು ಕ್ವಿಂಟಲ್ ತಂದಿದ್ದಾರೆ. ಇದುವೇ ಫಸ್ಟ್ ಟೈಮ್ ನಾವು ಎಂಥ ದುಡ್ಡು ಕೊಟ್ಟು ಕಟ್ಟಿಗೆಯನ್ನು ತರುವುದಾಯ್ತಾ. ಇಷ್ಟರವರೆಗೆ ನಾವು ಯಾವತ್ತು ದುಡ್ಡು ಕೊಟ್ಟು ತಂದಿರಲಿಲ್ಲ. ಅಂದರೆ ಈ ಸತಿ ಮಳೆಗಾಲದಲ್ಲಿ ಬೇಗನೆ ಖಾಲಿಯಾಗಿದೆ ಕಟ್ಟಿಗೆ. ಹಾಗೆ ಇದೆಲ್ಲ ಇತ್ತು ತೆಂಗಿನಕಾಯ್ದು ಚಿಪ್ಪು ಅದೆಲ್ಲ, ಬಟ್ ಇದು ನಮಗೆ ಬಾಯ್ಲ್ಡ್ ರೈಸ್ ಮಾಡುವಾಗ ಈ ಥರದ್ದು ಕಟ್ಟಿಗೆ ಬೇಕಾಗ್ತದೆ. ಹಾಗಾಗಿ ಎರಡು ಕ್ವಿಂಟಲ್ ತಂದಿದ್ದೇವೆ. ಇನ್ನು ಇದು ಎಷ್ಟು ದಿನಕ್ಕೆ ಸಾಕಾಗ್ತದೆ ಅನ್ನೋ ಗೊತ್ತಿಲ್ಲ, ನೋಡಬೇಕು. ಸ್ವಲ್ಪ ಗ್ಯಾಸ್ ಸೇವ್ ಆಗಲಿ ಅಂತ ಹೇಳಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು, ಬಟ್ ಈ ಸತಿ ನೋಡಿ ನಮಗೆ ಗ್ಯಾಸಿದ್ದು ದುಡ್ಡು ಈ ಕಟ್ಟಿಗೆ ತರಲಿಕ್ಕೆ ಆಯಿತು. ಎಂತ ಮಾಡೋದು ಹೇಳಿ. <laughs> ಹಾಯ್ ಎಲ್ಲರಿಗೂ, ಇದು ಸಂಡೇ ಈವ್ನಿಂಗ್ ವ್ಲಾಗ್ ನಾನೀಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಈಗ ನಾವು ಬಂಗುಡೆ ಮೀನು ತಂದಿದ್ದೇವೆ, ಒಂದು ಕೆ ಜಿ ತಂದದ್ದು. ಅದರಲ್ಲಿ ಮೂರು ಮಾತ್ರ ಮೀನನ್ನು ಈಗ ಫ್ರೈ ಮಾಡ್ತಾ ಇದ್ದೇನೆ. ಅಂದರೆ ನಮಗೆ ಪದಾರ್ಥಕ್ಕೆ ಬೂತಾಯಿ ಮೀನು ಸಾರು ಉಂಟು, ನನ್ನ ಮಗನಿಗೆ ಫ್ರೈ ಬೇಕಂತೆ, ಹಾಗೆ ಅವನಿಗೋಸ್ಕರ ಸಪ್ರೇಟಾಗಿ ಮೀನು ತಂದದ್ದು. ಅವನಿಗೆ ಒಬ್ಬನಿಗೆ ಅಂತ ಹೇಳಿ ಒಂದು ಫ್ರೈ ಮಾಡ್ಲಿಕ್ಕೆ ಆಗ್ತದ ಮನೇಲಿ ಬೇರೆ ಜನರಿರುವಾಗ. ಹಾಗೆ ಒಂದು ಮೂರು ಮೀನನ್ನು ತಗೊಂಡಿದ್ದೇನೆ, ಅದನ್ನು ಫ್ರೈ ಇಡೀ ಮಾಡೋದು. ಮತ್ತು ನಾನು ಅದು ಸರ್ವ್ ಮಾಡುವಾಗ ಎರಡು ಭಾಗವನ್ನು ಮಾಡ್ತೇನೆ ಹಾಗೆ. ಸೊ ಇದು ಫ್ರೈ ಮಾಡಲಿಕ್ಕೆ ಇವತ್ತು ನಂದೇ ಫಿಶ್ ಫ್ರೈ ಮಸಾಲವನ್ನು ಯೂಸ್ ಮಾಡ್ತಾ ಇದ್ದೇನೆ. ಅಂದರೆ ಮುಂಚೆ ಕೂಡ ನಾನು ಇದನ್ನು ಸೇಲ್ ಮಾಡ್ತಾ ಇದ್ದೆ, ಬಟ್ ಈ ಸತಿ ನಾನು ಚೇಂಜ್ ಮಾಡಿದ್ದೇನೆ. ಅಂದರೆ authentic Mangalore style fish fry ready ಮಾಡಿದ್ದೇನೆ ಹೊಸತಾಗಿ. ತುಂಬ ಚೆನ್ನಾಗಿದೆ. ಸೊ ನಿಮಗೆ ಕೂಡ ಇದರಿಂದ ಫ್ರೈ ಮಾಡಿ ತೋರಿಸ್ತೇನೆ ಹೇಗಾಗ್ತದೆ ನೀವೇ ನೋಡಿ. ಸೇಮ್ ನಮ್ಮ ಮಂಗಳೂರಲ್ಲಿ ನಾವು ಯಾವ ರೀತಿ ಫಿಶ್ ಫ್ರೈ ಮಾಡ್ತೇವೆ ಅದೇ ರೀತಿ ನಾನು ಈ ಮಸಾಲವನ್ನು ರೆಡಿ ಮಾಡಿದ್ದೇನೆ.
ಸೊ ಇದನ್ನು ಹಾಕಿ ಇವತ್ತು ಫಿಶ್ ಫ್ರೈ ಮಾಡಿ ನೋಡುವ. ಹಾಗೆ ಈಗ ಇವರು ಕೂಡ ಇಲ್ಲಿ ಇದ್ದಾರೆ, ರೆಸಿಪಿ ಶೂಟ್ ಮಾಡಲಿಕ್ಕೆ ಉಂಟು. ಸೊ ರೆಸಿಪಿ ಶೂಟ್ ಮಾಡ್ತಾರೆ. ಬಂಗುಡೆ ಮೀನಿಗೆ ಈಗ ಕಟ್ಸ ಹಾಕುವಲ್ಲ, ಕಟ್ಸ ಹಾಕಿ ಫ್ರೈ ಮಾಡುವ. ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಮಾಡಿ ಇದನ್ನು ಫ್ರೈ ಮಾಡುವ. ಇದಾದ ನಂತರ ನನಗೆ ಇನ್ನೊಂದು ರೆಸಿಪಿ ಶೂಟ್ ಉಂಟು. ಅದಕ್ಕೆ ನಾನು ಬೇಬಿ ಕಾರ್ನ್ ತಂದದಿತ್ತು ಫ್ರಿಜ್ಜಲ್ಲಿ, ಹಾಗೆ ಬೇಬಿ ಕಾರ್ನ್ ಗೀ ರೋಸ್ಟ್ ಮಾಡ್ತಾ ಇದ್ದೇನೆ. ಇದಾದ ನಂತರ ಅದನ್ನು ಮಾಡೋದು. ಹಾಗೆ ಜಸ್ಟ್ ಒಮ್ಮೆ ಕಿಚನ್ ತೋರಿಸಿ ಬಿಡ್ತೇನೆ ನೋಡಿ. ಇದು ನನ್ನ ಕಿಚನ್, ಇದು ಫ್ರಿಡ್ಜ್. ಓಕೆ, ಈಗ ಬಂಗುಡೆ ಫ್ರೈ ಮಾಡುವ. ಮೀನಿಗೆ ಕಟ್ಸ್ ಹಾಕುವ. ಈ ಥರ ಕಟ್ಸ್ ಹಾಕ್ಬೋದು ಅಥವಾ ಸ್ಲ್ಯಾಂಟ್ ಕೂಡ ಹಾಕ್ಬೋದು. ಮೂರು ಬಂಗುಡೆ ಇದೆ ಇದರಲ್ಲಿ. ಮೂರು ಬಂಗುಡೆ ತಗೊಂಡಿದ್ದೇನೆ ಆಯಿತಾ, ಒಂದು ಕೆ ಜಿಯಲ್ಲಿ. ಒಂದು ಕೆ ಜಿ ತಂದದ್ದು.
ಹೌದು.
ಹ್ಞೂ ಎಷ್ಟು ಸಿಕ್ಕಿತ್ತಲ್ಲ? ಮುನ್ನೂರ ಎಷ್ಟು ಒಂದು ಕೆ ಜಿಗೆ ಇವತ್ತು?
ಅರವತ್ತು.
ಮುನ್ನೂರ ಅರವತ್ತು ರೂಪಾಯಿ ಇವತ್ತು ಬಂಗುಡೆಗೆ.
ದೊಡ್ಡ ಬಂಗಡೆ.
ಹ್ಞೂ ದೊಡ್ಡ ಬಂಗುಡೆನ ಚಿಕ್ಕ ಬಂಗುಡೆನ ಆದರೂ ಕೂಡ ರೇಟೆಲ್ಲ ಭಯಂಕರ ಆಗಿದೆ. ಮೀನು ತಿನ್ನುವ ಹಾಗೆ ಇಲ್ಲ, ಬಟ್ ಡೈಲಿ ಮೀನು ತಿನ್ನುವವರಿಗೆ ಎಂತ ಮತ್ತೆ ಇದೇ ಅಲ್ಲ, ಇದು ಬೇಕೇ ಬೇಕಲ್ಲ. ಎಷ್ಟು ರೇಟ್ ಆದರೂ ಕೂಡ ತಗೊಳ್ಳೇಬೇಕಾಗ್ತದೆ. ಮಕ್ಕಳಿಗೆ ಊಟ ಸೇರುವುದಿಲ್ಲ ಮೀನಿಲ್ಲದಿದ್ದರೆ. ಎಷ್ಟು ದಿನ ಅಂತ ಮೊಟ್ಟೆ ತಿಂದಿರುದು, ಆಮ್ಲೆಟ್ ಮಾಡಿ ಕೊಡು ಅಂತ ಹೇಳ್ತಾರೆ ಮೀನಿಲ್ಲಾದರೆ. ಎಷ್ಟು ದಿನ ಆಮ್ಲೆಟ್ ಮಾಡಿ ತಿನ್ನೋದು ಅಲ್ವಾ? ಓಕೆ, ಇದರ ಮೀನಿದ ನೀರುಂಟು, ಸ್ವಲ್ಪ ಕ್ಲೀನ್ ಮಾಡಿ ಬರ್ತೇನೆ. ಓಕೆ, ಈಗ ಇದಕ್ಕೆ ನಾನು ಹುಣಸೆ ಹುಳಿಯ ರಸವನ್ನು ಹಾಕ್ತಾ ಇದ್ದೇನೆ. ಓಕೆ, ಇದಿಷ್ಟು ಎಲ್ಲ ಹಾಕೋದಿಲ್ಲ, ಜಾಸ್ತಿ ಆಗ್ತದೆ. ಸ್ವಲ್ಪ ಸಾಕು, ಸೈಡಿಗೆ ಹಾಕುವ. ಮಸಾಲ ಮಿಕ್ಸ್ ಮಾಡಲಿಕ್ಕೆ ಜಾಗ ಬೇಕಲ್ಲ. ಓಕೆ, ಇಷ್ಟು ಹಾಕ್ತೇನೆ. ಹಾಗೆ ಮನೆಯಲ್ಲೇ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆದಷ್ಟು ಇದನ್ನು ಮನೆಯಲ್ಲೇ ಮಾಡಿ, ಯಾಕಂದರೆ ನೀವು ಪ್ಯಾಕೆಟ್ ಇದು ಹಾಕೋದಾದರೆ ಅದರಲ್ಲಿ ಉಪ್ಪಿರ್ತದೆ, ಮತ್ತು ಮಸಾಲದ್ದು ಸಹ ಉಪ್ಪಿರ್ತದಲ್ಲ, ಮತ್ತು ನಿಮಗೆ ಉಪ್ಪು ಜಾಸ್ತಿ ಜಾಸ್ತಿ ಅಂತ ಆಗ್ಬೋದು. ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡಿದ್ದನ್ನು ಹಾಕಿಕೊಳ್ಳಿ. ಕಬಾಬಿಗೆ ಸಹ ಹಾಗೇನೆ. ಈಗ ಇದಕ್ಕೆ M R home made fish fry powder, ಇದು authentic Mangalore style fish fry powder ಇದು. ಇದನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಮೂರು ಬಂಗುಡೆಗೆ ಒಂದು ಮೂರು ಚಮಚದಷ್ಟು ಹಾಕ್ತೇನೆ, ಸಾಕು ಇಷ್ಟು. ಮತ್ತೆ ಬೇಕಾದರೆ ನೋಡ್ಕೊಂಡು ಹಾಕ್ಬೋದು. ಇದನ್ನು ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಹುಳಿ ನೀರು ಸಹ ಆಗ್ತದೆ, ಹೀಗೆ ಸಹ ಆಗ್ತದೆ. ಮತ್ತು ಮೀನಲ್ಲಿ ಸ್ವಲ್ಪ ನೀರಿನ ಅಂಶ ಇರ್ತದಲ್ಲ, ಇದನ್ನು ಮೀನಿಗೆ ಕೋಟ್ ಮಾಡುವ ಮಸಾಲಾನ. ನೀರು ಬೇಕಿದ್ರೆ ಸೇರಿಸ್ಬೋದು ಅಷ್ಟೇ, ಮಸಾಲ ಅಂಟುದಿಲ್ಲ ಅಂತಾದರೆ. ಸ್ವಲ್ಪ ನೀರು ಹಾಕ್ತೇನೆ, ಮಸಾಲ ಸ್ವಲ್ಪ ಗಟ್ಟಿಯಾಗಿದೆ, ನೀರು ತರ್ತೇನೆ.
ಕಟ್ಸ್ ಒಳಗೆಲ್ಲ ಚೆಂದ ಮಾಡಿ ಮಸಾಲಾನ ಹಾಕಿಕೊಳ್ಳಿ ಆಯಿತಾ. ಒಂದು ಮೊಟ್ಟೆ ಸಹ ಇತ್ತು, ಒಂದು ಬಂಗುಡೆಯಲ್ಲಿ ಇತ್ತು ಮೊಟ್ಟೆ. ಹೊಟ್ಟೆ ಒಳಗೆಲ್ಲ ಹಾಕಬೇಕು, ಹೀಗೆ ಇಲ್ಲೆಲ್ಲ ಹಾಕಬೇಕು ಮಸಾಲೆ ಒಳ್ಳೆಯದು. ಇದನ್ನು ಒಂದು ಹತ್ತು ನಿಮಿಷ ನಾವು ಮ್ಯಾರಿನೇಟ್ ಮಾಡಲಿಕ್ಕೆ ಇಡುವ ಫ್ರೀಝರಲ್ಲಿ, ಮತ್ತು ಇದನ್ನು ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ. ಫ್ಲೇಮನ್ನು ಮೀಡಿಯಂ ಟು ಲೋ ಅಲ್ಲಿ ಇಟ್ಟು ಫ್ರೈ ಮಾಡಿ. ಇನ್ನು ಮೀನನ್ನು ಮಗುಚಿ ಹಾಕುವ.
ನೋಡಿ, ಬಂಗುಡೆ ಫ್ರೈ ರೆಡಿ ಆಗಿದೆ. ನ್ಯಾಚುರಲ್ ಮಸಾಲ ಇದು. ಅಂದರೆ ನಾವಿದಕ್ಕೆ ಯಾವುದೇ ರೀತಿಯಾದ ಕಲರ್ ಆಗಲಿ ಪ್ರಿಸರ್ವೇಟಿವ್ ಆಗಲಿ ಅದು ಯಾವುದು ಹಾಕೋದಿಲ್ಲ. ಮನೆಯಲ್ಲಿ ನಾವು ಹೇಗೆ ಮಾಡ್ತೇವೆ ಅದೇ ರೀತಿ ಮನೆಯಲ್ಲೇ ಮಾಡಿರುವಂಥ ಫಿಶ್ ಫ್ರೈ ಪುಡಿ ಇದು. ಬಾಯ್ಲ್ಡ್ ರೈಸ್ ಜೊತೆ ತುಂಬ ಒಳ್ಳೆಯದಾಗ್ತದೆ. ವಾವ್, ಅಷ್ಟು ಒಳ್ಳೆಯದಾಗ್ತದೆ, ಬೇರೆ ಏನು ಬೇಡ. ಈ ಥರ ಫಿಶ್ ಫ್ರೈ ಮತ್ತು ರೈಸ್ ಬೇಕಿದ್ರೆ ಸ್ವಲ್ಪ ಟೊಮೆಟೊ ಸಾರು ಮಾಡ್ಬೋದು, ಅಥವಾ ಖಾಲಿ ಹೀಗೇನೆ ತಿನ್ಬೋದು, ಭಾರಿ ಒಳ್ಳೆಯದಾಗ್ತದೆ. ಹಾಗೆ ನಿಮಗೆ ಕೂಡ ನಾವು ಮಾಡಿರುವಂಥ ಮಸಾಲ ಬೇಕಿದ್ದಲ್ಲಿ ನನಗೆ ನೀವು ವಾಟ್ಸಪ್ ಮಾಡ್ಬೋದು. ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರೆ ಆಯಿತು, ನಾವು ನಿಮಗೆ ಕೊರಿಯರ್ ಮಾಡ್ತೇವೆ. ಓಕೆ, ಮಂಗಳೂರಲ್ಲಿ ಕೆಲವು ಶಾಪಲ್ಲಿ ಕೂಡ ಉಂಟು ನಮ್ಮ ಮಸಾಲ. ಅದರ ಡೀಟೇಲ್ಸ್ ಕೂಡ ನೀವು ನನಗೆ ವಾಟ್ಸಪ್ ಮಾಡಿದರೆ ಆಟೋಮೆಟಿಕ್ಕಾಗಿ ಅದು ಮೆಸೇಜ್ ಬರುತ್ತೆ ನಿಮಗೆ. ಹಾಗೆ ಸೊ ಕೇವಲ ಫಿಶ್ ಫ್ರೈ ಮಸಾಲ ಅಲ್ಲ, ನಮ್ಮಲ್ಲಿ ಆಲ್ ಇನ್ ಒನ್ ಮಸಾಲ ಕೂಡ ಇದೆ, ಟರ್ಮರಿಕ್ ಪೌಡ್ರು ಕೂಡ ಇದೆ, ಸೊ ಮತ್ತು ಚಿಕನ್ ಕಬಾಬ್ ಪೌಡ್ರು ಕೂಡ ಇದೆ. ಎಲ್ಲನೂ ಹೋಮ್ ಮೇಡೆ, ನಾವೇ ಮನೆಯಲ್ಲಿ ರೆಡಿ ಮಾಡೋದು. ನೀವು ಬೇಕಿದ್ದರೆ ಟ್ರೈ ಮಾಡ್ಬೋದು. ನನಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬೋದು, ಆಯಿತಾ? ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರನ್ನು ಕೊಡ್ತೇನೆ. ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರೆ ಸಾಕಾಯ್ತಾ, ಕಾಲ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಯಾರ ಕಾಲ್ ಕೂಡ ರಿಸೀವ್ ಮಾಡಲ್ಲ, ಕೇವಲ ಮೆಸೇಜಿಗೆ ಮಾತ್ರ ರಿಪ್ಲೈ ಕೊಡ್ತೇವೆ. ಹಾಗೆ ಮತ್ತು ಬೇಸರ ಮಾಡಬೇಡಿ ಕಾಲ್ ತೆಗಿಲಿಲ್ಲ ಅಂತ ಹೇಳಿ. ಮೆಸೇಜ್ ಮಾಡಿದರೆ ಅದಕ್ಕೆ ನಾವು ರಿಪ್ಲೈ ಕೊಡ್ತೇವೆ. ಅಂದರೆ ಮಸಾಲ ಬೈ ಮಾಡಲಿಕ್ಕಿದ್ರೆ ಮಾತ್ರ ನೀವು ಮೆಸೇಜನ್ನು ಹಾಕಿ. ಬೆಳಿಗ್ಗೆ ಹೊರಗಡೆ ಹೋಗಿದ್ವಿ, ಆವಾಗ ನನ್ನ ಮಗ ಈ ಕೋಳಿ ಮರಿಯನ್ನು ನೋಡಿ ನನಗೆ ಬೇಕು ಅಂತ ಹಠ ಮಾಡ್ತಾ ಇದ್ದ. ಹಾಗೆ ನಾಲ್ಕು ಮರಿಯನ್ನು ತಗೊಂಡೆ. ನಾಲ್ಕು ಮರಿಗೆ ನೂರು ರೂಪಾಯಿ ಅಂತೆ. ನಾನು ಹೇಳ್ತಾ ಇದ್ದೆ ಹತ್ತು ರೂಪಾಯಿ ಅಲ್ವಾ ಮರಿಗೆ ಅಂತ. ಇಲ್ಲ ಇಪ್ಪತ್ತೈದು ರೂಪಾಯಿ ಅಂತ ಹೇಳಿದರು. ಮತ್ತೇನು ಮಾಡೋದು, ಇವನು ಕೂಡ ಬೇಕೇ ಬೇಕು ಅಂತ ಹಠ ಹಿಡಿತಾ ಇದ್ದ. ಹಾಗಾಗಿ ನಾನು ನಾಲ್ಕು ಮರಿಯನ್ನು ತಗೊಂಡೆ ಆಯಿತಾ ನೂರು ರೂಪಾಯಿಗೆ. ನಮ್ಮ ಮನೆಯಲ್ಲಿ ನೀವು ಕೋಳಿ ಎಲ್ಲ ನೋಡ್ತೀರಲ್ಲ, ಅದು ನಾವು ಬೇಕಂತ ತಂದದಲ್ಲ, ಇವನು ಹಠ ಮಾಡಿ ಕೋಳಿ ಬೇಕೇ ಬೇಕು ಅಂತ ಹೇಳಿ ತಂದಿರುವುದು ಕೋಳಿ ಆಯ್ತಾ. ಅದು ಅವನೇ ನೋಡ್ತಾನೆ ಬೇಕಿದ್ರೆ ಆ ಕೋಳಿಯನ್ನು, ನಾವು ಅಷ್ಟು ನೋಡ್ಲಿಕ್ಕೆ ಹೋಗುದಿಲ್ಲ. ಹಾಗೆ ಸ್ವಲ್ಪ ತಿನ್ನಲಿಕ್ಕೆ ಮನೆಯವರಿಗೆಲ್ಲರಿಗೂ ಎಗ್ ಪಫ್ಸನ್ನು ಕೊಂಡೋಗ್ತಾ ಇದ್ದೇನೆ. ಈ ಥರ ಪಫ್ಸ್ ನಮಗೆ ಜಾಸ್ತಿಯಾಗಿ ಎಲ್ಲಿ ಸಿಗಲ್ಲ, ಈ ಶೇಪಿದು. ಇವತ್ತು ಒಳ್ಳೆಯದಾಗ್ತದೆ ಪಫ್ಸ್. ಹಾಗೆ ಪಫ್ಸನ್ನು ತಗೊಳ್ತಾ ಇದ್ದೇನೆ. ಇದು ಬಿ ಆರ್ ಬೇಕರಿ ಅಂತ ಹೇಳಿ, ಅದು ತೊಕ್ಕೊಟ್ಟು ಹತ್ರ ಇದೆ, ಆ ಕಡೆ ಹೋಗಿದ್ವಿ ನಾವು, ಒಳಪೇಟೆ ಹತ್ರ. ಸೊ ಅಲ್ಲಿಂದ ತಗೊಂಡದ್ದು. ಮನೆಗೆ ಬಂದ ನಂತರ ಈ ಮರಿಯನ್ನು, ಕೋಳಿ ಮರಿಯನ್ನು ಅವನೊಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದಾನೆ. ಇದಕ್ಕೆ ನಾವು ಗೂಡಲ್ಲಿ ಹಾಕಲಿಕ್ಕೆ ಆಗುದಿಲ್ಲ, ಅಂದರೆ ಮಳೆ ಎಲ್ಲ ಉಂಟಲ್ಲ, ಮರಿಯೆಲ್ಲ ಚಿಕ್ಕದಲ್ಲ, ಅದಕ್ಕೆ ಎಂತ ಚಳಿ ಆಗ್ತದೆ ಮತ್ತು ಮಳೆ ಜೋರಲ್ಲ. ಹಾಗೆ ನಾವು ಇಲ್ಲಿ ಮನೆ ಒಳಗೇನೆ ಇಡ್ತಾ ಇದ್ದೇವೆ ಇದೊಂದು ಬಾಕ್ಸಿಗೆ ಹಾಕಿ ಸ್ವಲ್ಪ ದಿನಕ್ಕೆ. ಇದಕ್ಕೆ ನಾವು ಎಂತ ಸ್ವಲ್ಪ ರಾಗಿ ಹಾಕಿದ್ದೇವೆ, ಚಂದ ಮಾಡಿ ತಿಂದಿತದು. ನೀರು ಕೂಡ ಕೊಟ್ಟಿದ್ದೇವೆ ಮನೆಗೆ ತಂದ ನಂತರ. ನನ್ನ ಮಗನ ಹತ್ರ ಫಸ್ಟೇ ಹೇಳಿದ್ದೇನೆ, ನೀನೇ ನೋಡಬೇಕು ಮರಿ ತಂದ ನಂತರ, ನಾವು ನೋಡುದಿಲ್ಲ ಅಂತ. ಅದಕ್ಕೆ ಅವನೇ ನೋಡ್ತಾ ಇದ್ದಾನೆ ಮರಿಯನ್ನ. ಹಾಗೆ ನೋಡ್ತಾನೆ ಅವನು, ಹಾಗೇನಲ್ಲ. ನಾನು ಇದಕ್ಕೆಲ್ಲ ಈ ಕೆಲಸಕ್ಕೆ ಹೋಗುದಿಲ್ಲ ಅಷ್ಟು, ಕೋಳಿದ್ದು ಅದು ಇದು ಅಂತ. ಅವನಿಗೆ ಅದು ತುಂಬ ಇಷ್ಟ. ಅವನು ಇಲ್ಲಾಂದ್ರೆ ಮತ್ತೆ ಮಾವನವರು ಅದನ್ನು ನೋಡ್ತಾರೆ. ಹಾಗೆ ಇದು ನಾಯಿ ಮತ್ತು ಬೆಕ್ಕಿದ್ದು ಸ್ವಲ್ಪ ಹೆದರಿಕೆ, ಅದು ಇದನ್ನು ಬಂದು ತಿಂದರೆ ಅಂತ, ಅದಕ್ಕೆ ಮನೆ ಒಳಗೇನೆ ಇಡುದು. ಇವತ್ತು ಸಂಡೇ ಆಗಿ ಅವನಿಗೆ ಒಳ್ಳೆಯದಾಗಿದೆ ಇದರ ಜೊತೆ ಆಟ ಆಡಲಿಕ್ಕೆ. ಪದೇ ಪದೇ ಬಂದು ಇದನ್ನು ಎತ್ತುದು. ಅಜ್ಜಿ ಹೇಳಿದ್ದಾರೆ ಅದನ್ನು ಎತ್ತಿದ್ರೆ ಅದು ಚಂದ ಬೆಳೆಯುವುದಿಲ್ಲ, ಬೇಗ ದೊಡ್ಡದಾಗುವುದಿಲ್ಲ, ಕೈಯಲ್ಲಿ ಜಾಸ್ತಿ ಮುಟ್ಟಬಾರ್ದು ಅಂತ ಹೇಳಿ. ಆದರೆ ಸಹ ಅವನು ಅದನ್ನು ಹಿಡಿತಾ ಇದ್ದಾನೆ. ಹಾಗೆಯೇ ಜೋರು ಮಳೆ ಈಗ ಸಂಜೆ ಆಗುವಾಗ ಆಯಿತಾ. ನಾಳೆ ಏನು ರಜೆ ಕೊಡ್ತಾರಾ ಏನೋ ಅಂತ ನೋಡಬೇಕು, ಅಷ್ಟು ಜೋರು ಮಳೆ ಈಗ ಮಂಗಳೂರಲ್ಲಿ. ಗಾಳಿ ಕೂಡ ಉಂಟು. ಈ ಗಾಳಿಗೆ ನೀರೆಲ್ಲ ನಮ್ಮ ಸೀಟ್ ಔಟಿಗೆ ಬಂದು ನಿಂತಿದೆ ನೋಡಿ. ಸೊ ಅದನ್ನು ನಾನು ಈ ಥರ ವೈಪರಲ್ಲಿ ಈಗ ಇದು ಕ್ಲೀನ್ ಮಾಡ್ತಾ ಇದ್ದೇನೆ, ಇಲ್ಲಾಂದರೆ ಜಾರ್ತದಲ್ಲ. ಹಾಗೆ ಇದೊಂದು ನಮಗೆ ಸಮಸ್ಯೆ ಆಗಿದೆ ಆಯಿತಾ. ಮಳೆ ಬರುವಾಗ ಅಂದರೆ ಗಾಳಿ ಎಲ್ಲ ಇದ್ದರೆ ನೀರೆಲ್ಲ ಹೀಗೆ ಸಿಟ್ಔಟಿಗೆ ಆಗ್ತದೆ ನೋಡಿ.
ಜೋರು ಮಳೆ ಈಗ ಸಂಜೆ ಆಗುವಾಗ. ಯಜಮಾನ್ರು ಹೇಳ್ತಾ ಇದ್ರು ರಜೆ ಇದ್ದರೆ ಬೇಗ ಹೇಳಬೇಕು, ಮತ್ತು ರಾತ್ರಿ ಮಲಗುವಾಗ ಹೇಳೋದಾಯ್ತಾ ರಜೆ ಅಂತ ಹೇಳಿ. ಸೊ ಫಸ್ಟೇ ಇನ್ಫಾರ್ಮ್ ಮಾಡಬೇಕು. ನನಗೆ ಅನಿಸೋದು ರಜೆನೇ ಬೇಡ ಅಂತ, ಯಾಕಂದರೆ ಮತ್ತೆ ಶನಿವಾರ ಶಾಲೆ ಇರ್ತಾರೆ, ಅದೊಂದು ಕಷ್ಟ. ಅದಕ್ಕಿಂತ ರಜೆ ಕೊಡೋದೇ ಬೇಡ, ಅವ್ರ ಮಕ್ಕಳು ಶಾಲೆಗೇನೆ ಹೋಗಲಿ, ಸೋಮವಾರನೇ ಶಾಲೆಗೆ ಹೋಗಲಿ ಅಂತ ಅಂದ್ಕೊಳ್ಳೋದು. ಹಾಗೆ ರಜೆ ಇದ್ದರೆ ಅಟ್ಲೀಸ್ಟ್ ಬೇಗ ಹೇಳಬೇಕಲ್ಲ. ನೋಡಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಎಷ್ಟು ಕ್ಲೀನ್ ಮಾಡಿದರೆ ಕೂಡ ಅದು ಪದೇ ಪದೇ ಹಾಗೇನೆ ಆಗ್ತದೆ, ಯಾಕಂದರೆ ಈಗ ಕಂಟಿನ್ಯೂಸ್ ಮಳೆ ಬರ್ತಾ ಉಂಟಲ್ಲ. ಆದರೆ ಸಹ ಅದನ್ನು ಕ್ಲೀನ್ ಮಾಡಲೇಬೇಕಾಗ್ತದೆ, ಇಲ್ಲಾಂದರೆ ಜಾಸ್ತಿ ಆಗ್ತದೆ ನೀರು. ನಾನು ಜಾಸ್ತಿಯಾಗಿ ಇದು ಮಳೆ ಬರುವಾಗ ನಿಮಗೆ ಇದನ್ನು ವೀಡಿಯೋ ಮಾಡಿ ತೋರಿಸೋದು. ನೋಡಿ ಇಲ್ಲೆಲ್ಲ ನೀರು ತುಂಬಿದೆ. ಡೈಲಿ ಇದೇ ರೀತಿ ಮಳೆ ಬಂದರೆ ನೀರೇನಾದರೂ ಬರ್ಬೋದು, ಬೊಳ್ಳ ಏನಾದರೂ ಬರ್ಬೋದು. ಯಾಕೆ ಈ ವಿಡಿಯೋ ಮಾಡಿ ತೋರಿಸೋದು ಅಂದರೆ, ನನ್ನ ಕೆಲವು ವ್ಯೂವರ್ಸ್ ಎಲ್ಲ ಹೊರಗಡೆ ಇದ್ದಾರೆ, ಹೊರ ದೇಶದಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಈ ಥರ ಮಳೆ ಇಲ್ಲ ಈ ಟೈಮಲ್ಲಿ. ಸೊ ಅಂಥವರಿಗೆಲ್ಲ ಇದನ್ನೆಲ್ಲ ನೋಡಿ ಖುಷಿ ಆಗ್ತದಲ್ಲ, ಹಾಗೆ ನಾನು ತೋರಿಸೋದು ಮಳೆ ಬರೋದೆಲ್ಲ ವೀಡಿಯೋ. ಇಲ್ಲಿ ಮಳೆ ಬರ್ತಾ ಉಂಟು, ಅಲ್ಲಿ ಒಬ್ಬರು ಬೆಂಕಿ ಕೊಟ್ಟಿದ್ದಾರೆ ನೋಡಿ. ಈ ಮಳೆಗೆ ಸಹ ಅಲ್ಲಿ ಬೆಂಕಿ ನೋಡಿ ಕಾಣ್ತದ ನಿಮಗೆ? ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಜೋರು ಮಳೆ ಉಂಟು, ಆದರೆ ಸಹ ಅಲ್ಲಿ ಬೆಂಕಿ ಆಗ್ತಾ ಉಂಟು ನೋಡಿ. ಅಲ್ಲಿ ನನ್ನ ಮಗ ಸೌಂಡ್ ಮಾಡ್ತಾ ಇದ್ದಾನೆ ತೆಂಗೆ ತೆಂಗೆ ಅಂತ ಹೇಳಿ. ಮಕ್ಕಳೇ ಸೌಂಡ್ ಮಾಡಬೇಡಿ. ಹಾಗೆ ಇದು ನಮ್ಮ ಮನೆಯ ಬ್ಯಾಕ್ ಸೈಡ್ ಆಯಿತಾ. ಇಲ್ಲಿ ಕೂಡ ನೀರು ತುಂಬ್ತದಾ ಇಲ್ವಾ ಅಂತ ನಾನು ನೋಡೋದು ಡೈಲಿ ಹೋಗಿ, ಬಳ್ಳ ಬರ್ತದಾ ಇಲ್ವಾ ಅಂತ. ಸೈಡಲ್ಲಿ ಒಂದು ಗದ್ದೆ ಉಂಟು, ಅಲ್ಲಿ ಫುಲ್ಲಾಗಿದೆ ನೀರು. ಅಲ್ಲಿ ನಿಮಗೆ ಹಿಂದ್ಗಡೆ ಕಾಣ್ಬೋದು, ಆ ಗದ್ದೆಯಲ್ಲಿ ಫುಲ್ಲಾಗಿದೆ. ಜೋರು ಗಾಳಿ ಕೂಡ ಉಂಟಾಯ್ತಾ, ಮರ ಎಲ್ಲ ಆಚೆ ಈಚೆ ಆಗ್ತಾ ಉಂಟು, ಅಲ್ಲಾಡ್ತಾ ಉಂಟು. ಈ ಎಂತ ಹಲಸಿನ ಹಣ್ಣಿದ್ದು ಮರ ಕೂಡ ಹಾಗೇನೆ, ಆದರೆ ಅದರದ್ದು ಹಲಸಿನ ಹಣ್ಣು ಮಾತ್ರ ಒಂದು ಚೂರು ಅಲ್ಲಾಡುದಿಲ್ಲ ನೋಡಿ ಅಂತೆ. ಓಕೆ, ಈ ವ್ಲಾಗನ್ನು ಇಲ್ಲೇ ಮುಗಿಸ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಆಯಿತಾ, ಬಾಯ್.